Team India star batsman Shubman Gill ಸಿಕ್ಕಾಪಟ್ಟೆ ಹ್ಯಾಂಡ್ಸಮ್. ಗಿಲ್ಗೆ ಲೇಡಿ ಫ್ಯಾನ್ ಸಿಕ್ಕಾಪಟ್ಟೆ ಇದ್ದಾರೆ. ಒಂದರ್ಥದಲ್ಲಿ ಯುವತಿಯರ ಕ್ರಶ್ ಅಂತಾನೆ ಹೇಳ್ಬೋದು. ಗಿಲ್ ಸಾರಾ ತೆಂಡೂಲ್ಕರ್ ಜೊತೆ ಡೇಟಿಂಗ್ ಮಾಡ್ತಿದ್ದಾರೆ ಅನ್ನೋ ವದಂತಿ ಇತ್ತು. ಅದರ ಜೊತೆ ಜೊತೆಗೆ ಸಾರಾ ಖಾನ್ ಜೊತೆಗೂ ಸುತ್ತಾಡ್ತಿದ್ದಾರೆ ಅಂತ ಹೇಳಲಾಗ್ತಿತ್ತು. ಇದೀಗ ಗಿಲ್ ಜೊತೆ ಮತ್ತೊಂದು ಹೆಸರು ತಳುಕು ಹಾಕೊಂಡಿದೆ. ಗಿಲ್ ನಟಿಯೊಬ್ಬರ ಜೊತೆ ಡೇಟಿಂಗ್ ಮಾಡ್ತಾ ಇದ್ದಾರಂತೆ. ಅಷ್ಟಕ್ಕೂ ಆ ನಟಿ ಯಾರು, ಎಲ್ಲಿ ಮೀಟ್ ಆದ್ರು, ಇವೆಲ್ಲದರ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಗಿಲ್ ಸದಾ ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿ ಆಗ್ತಾನೆ ಇರ್ತಾರೆ. ಕ್ರಿಕೆಟ್ನಲ್ಲಿ ಅವರು ಮಾಡ್ತಿರುವ ಸಾಧನೆ ಪ್ರತಿನಿತ್ಯ ಚರ್ಚೆ ಆಗ್ತಾನೆ ಇರುತ್ತೆ. ಜೊತೆ ಜೊತೆಗೆ ಅವರ ವೈಯಕ್ತಿಕ ಬದುಕಿನ ವಿಚಾರಗಳು ಕೂಡ ಸದಾ ಚರ್ಚೆಯಲ್ಲಿ ಇರ್ತವೆ. ಗಿಲ್ ಹೆಸರು ಸಾರಾ ತೆಂಡೂಲ್ಕರ್ ಜೊತೆಗೆ ಓಡಾಡಿದ್ದು ಗೊತ್ತೇ ಇದೆ. ಕ್ರಿಕೆಟ್ ದೇವರ ಮಗಳು ಮಾತ್ರವಲ್ಲದೆ ಸಾರಾ ಖಾನ್ ಜೊತೆಗೆ ಸಹ ಅವರ ಹೆಸರು ತಳುಕು ಹಾಕೊಂಡಿತ್ತು. ಈ ಎಲ್ಲಾ ವದಂತಿಗಳ ನಡುವೆಯೇ ಈಗ ಅವರ ಕುರಿತಾಗಿ ಮತ್ತೊಂದು ಹೊಸ ವದಂತಿ ಕೇಳಿ ಬಂದಿದೆ. ಅದೇನಪ್ಪಾ ಅಂದ್ರೆ, ಗಿಲ್ ಈಗ ಹಾಲಿವುಡ್ ನಟಿಯನ್ನ ಪ್ರೀತಿಸ್ತಿದ್ದಾರಂತೆ. ಅವರಿಬ್ರು ಡೇಟಿಂಗ್ ಕೂಡ ಮಾಡ್ತಿದ್ದಾರೆ ಅನ್ನೋ ಗುಸುಗುಸು ಕೂಡ ಶುರುವಾಗಿದೆ. ಮೇಲಾಗಿ ಆ ನಟಿ ಗಿಲ್ಗೋಸ್ಕರ ಭಾರತಕ್ಕೆ ಬಂದಿದ್ದು, ಇತ್ತೀಚೆಗಷ್ಟೇ ಅವಳು ಗಿಲ್ ಆಡೋದನ್ನ ನೋಡಲು ಬಂದಿದ್ಲು ಅಂತ ಹೇಳಲಾಗ್ತಿದೆ. ಅಷ್ಟಕ್ಕೂ ಆಕೆ ಯಾರು ಗೊತ್ತಾ? ಬೇರೆ ಯಾರೂ ಅಲ್ಲ, ಕ್ಯೂಬಾದ ನಾಯಕಿ ನಟಿ ಡಿ ಅರ್ಮಾಸ್. ಇವರು ಏಪ್ರಿಲ್ 17ರಂದು ಗುಜರಾತ್ ಟೈಟನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧದ ಪಂದ್ಯದಲ್ಲಿ ಕ್ರೀಡಾಂಗಣದಲ್ಲಿ ಕಾಣಿಸಿಕೊಂಡಿದ್ರು. ಇದಕ್ಕೆ ಸಂಬಂಧಿಸಿದಂತಹ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ವು. ಇದನ್ನ ನೋಡಿದ ಅಭಿಮಾನಿಗಳು ಗಿಲ್ ಅವರ ಹೊಸ ಗರ್ಲ್ ಫ್ರೆಂಡ್ ಅಂತ ಹೇಳಿದ್ದಾರೆ. 36 ವರ್ಷದ ಅನಾ ಡಿ ಅರ್ಮಾಸ್ ಕ್ಯೂಬಾದ ಸ್ಟಾರ್ ನಟಿಯಾಗಿದ್ದಾರೆ. ಅವರ ಪೂರ್ಣ ಹೆಸರು ಅನಾ ಸೆಲ್ಜಾ ಡಿ ಅರ್ಮಾಸ್ ಅಂತ. 18ನೇ ವಯಸ್ಸಿನಲ್ಲಿ ಅವರು ಉನಾ ರೋಸಾ ಡಿ ಫ್ರಾನ್ಸಿಯಾ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪ್ರವೇಶಿಸಿದ್ರು. ಇದೀಗ ಗಿಲ್ ಜೊತೆಗೆ ಡಿ ಅರ್ಮಾಸ್ ಹೆಸರು ಕೂಡ ಸೇರ್ಕೊಂಡಿದ್ದು, ಗಿಲ್ ಯಾರ ಜೊತೆಗೆ ನಿಜವಾಗಿಯೂ ಡೇಟಿಂಗ್ ಮಾಡ್ತಿದ್ದಾರೆ ಅಂತ ಅಭಿಮಾನಿ ಹೆಣ್ಮಕ್ಳು ತಲೆ ಕೆಡಿಸಿಕೊಳ್ಳುವಂತಾಗಿದೆ. ಆದ್ರೆ ಗಿಲ್ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಾನಾಯ್ತು ತನ್ನ ಆಟ ಆಯ್ತು ಅಂತ ಸೈಲೆಂಟ್ ಆಗಿ ತಂಡವನ್ನ ಪ್ಲೇ ಆಫ್ ಕಡೆಗೆ ಕೊಂಡೊಯ್ಯುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ನಮಸ್ಕಾರ.